Hi friends, good afternoon. ಯಾವಾಗಲೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೆ, ಬಟ್ ಇವತ್ತು ಗುಡ್ ಆಫ್ಟರ್ನೂನ್ ಹೇಳ್ತಾ ಇದ್ದೀನಿ. ಟೈಮ್ ಬಂದು ಇವಾಗ ಒಂದು ಐವತ್ತು ಹತ್ತತ್ರ, ಇನ್ನೇನು ಎರಡು ಗಂಟೆ ಆಯಿತಾ ಫ್ರೆಂಡ್ಸ್. ಇವತ್ತು ಎರಡು ಗಂಟೆ ಆಯಿತಾ ಬಂತು. ಈಗ ವ್ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ಟೂ ಡೇಸ್ ಆಗಿತ್ತು ನಾನು ವ್ಲಾಗ್ನ ಮಾಡಿ. ಟೂ ಡೇಸಿಂದ ಯಾವುದೇ ವ್ಲಾಗ್ ಮಾಡಿಲ್ಲ. ಇವತ್ತು ಮಂಗಳವಾರ, ಮಂಗಳವಾರದ ವ್ಲಾಗ್. ಟೂ ಡೇಸಿಂದ ನಾನು ವ್ಲಾಗ್ ಮಾಡದೇ ಇರೋದಕ್ಕೆ ಕಾರಣ ಇವರೇ ಇಲ್ಲಿದ್ದಾರೆ ನೋಡಿ, ಮಲಗಿದ್ದಾರೆ ನೋಡಿ. ಸ್ಕೂಲ್ಗೆ ಹೋಗಿಲ್ಲ ಫ್ರೆಂಡ್ಸ್. ಅಂದರೆ ಭಾನುವಾರದಿಂದನೂ, ಅಂದರೆ ಶನಿವಾರ ಆಲ್ಮೋಸ್ಟ್ ಒಂದು ಸ್ವಲ್ಪ ದಿನದಿಂದನೂ ಅವನಿಗೆ ಹುಷಾರು ತಪ್ಪಿದಂಗೆ ಆಗಿತ್ತು. ಸ್ವಲ್ಪ ಶೀತ ನೆಗಡಿ ಥರ ಆಗ್ತಾಯಿತ್ತು. ಅದು ನಿಮಗೂ ಗೊತ್ತು, ನಾನು ಸ್ವಿಮ್ಮಿಂಗ್ ಕಳಿಸ್ತಾ ಇರೋದ್ರಿಂದ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ನಾನು ನಮ್ಮ ಮನೇಲಿ ವಾದ ಮಾಡ್ತಾನೆ ಇದ್ದೆ. ಬಟ್ ಡಾಕ್ಟರ್ ಹೇಳ್ತಾರೆ ಸ್ವಿಮ್ಮಿಂಗ್ ಹೋಗೋದ್ರಿಂದ ಶೀತ ನೆಗಡಿ ಕೆಮ್ಮು ಬರೋದಲ್ಲ, ಅದು ವೆದರಿಂದ ಆ ಥರ ಆಗತ್ತೆ, ಏನೂ ಆಗಲ್ಲ, ಅಡ್ಜಸ್ಟ್ ಆಗುತ್ತೆ, ಕಳಿಸಿ, ಅದು ಬೇಡವೇ ಬೇಡ ಅಂತ ಡಾಕ್ಟ್ರು ಅದನ್ನು ತಲೆಗೆ ಹಾಕೋಬೇಡಿ ಅಂತ ಡಾಕ್ಟ್ರು ಹೇಳಿದ್ರಿಂದ ನಮ್ಮ ಮನೆಯವರು ನಾನು ಏನು ಹೇಳಿದ್ರು ಅವ್ರ ತಲೆಗೆ ಹಾಕ್ಕೊತಾ ಇರಲಿಲ್ಲ, ಏನು ಹೇಳಿದ್ರು ಕೇಳ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ವೆದರು ಕೂಡ ನಿಮಗೂ ಗೊತ್ತು ಹೆಂಗಿದೆ ಅಂತ, ತುಂಬ ಚಳಿ ಚಳಿ, ಒಂಥರ ಮಳೆನೇ ಬರುತ್ತೆ ಅನ್ನೋ ಥರ ವಾತಾವರಣ, ಈ ಥರ ಎಲ್ಲ ಇರೋದ್ರಿಂದ ಸ್ವಲ್ಪ ಎಲ್ಲೋ ಶೀತ ನೆಗಡಿ ಕೆಮ್ಮು ಕಾಮನ್ ಅಂತ ಹೇಳಿ ನಾವು ಅಂದ್ಕೊಂಡಿದ್ವಿ. ಅಂದ್ಕೊಂಡು ಮಾಮೂಲಿ ಡಾಕ್ಟರ್ ಫೋನ್ ಮಾಡಿಬಿಟ್ಟು ಹೇಳಿದ್ವಿ. ಅವರು ಒಂದು ಲೆವೆಲಿನ ಸಿರಪ್ ಹೇಳಿದರು. ಆ ಸಿರಪ್ನ ಕೊಡ್ತಾಯಿದ್ದಿದ್ದು. ಯಾಕೋ ಎಷ್ಟು ಕೊಟ್ಟರು ಕಡಿಮೆ ಆಗ್ತಿರ್ಲಿಲ್ಲ. ಶನಿವಾರದಿಂದ ಸ್ವಲ್ಪ ಅವನಿಗೆ ನಿದ್ದೆ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಮಲ್ಕೊಂಡ್ರೆ ಇಡೀ ಮೂಗು ಕಟ್ಟೋದು, ಉಸಿರಾಡೋಕ್ಕಾಗ್ತಾ ಇರಲಿಲ್ಲ. ತುಂಬ ಬ್ರೀತಿಂಗ್ ಪ್ರಾಬ್ಲಮ್ ಶುರು ಆಯಿತು. ಜೊತೆಗೆ ನಿನ್ನೆ ಭಾನುವಾರ ಡಾಕ್ಟ್ರು ಕೂಡ ನಮಗೆ ಸಿಕ್ಕಿಲ್ಲ. ವಾಟ್ಸಪ್ಪಲ್ಲಿ ಮೆಡಿಸಿನ್ಸ್ ಎಲ್ಲ ಹೇಳಿದರು, ಕೊಟ್ವಿ. ನೋಡೋಣ ಸೋಮವಾರ ಒಂದಿನ ಸರಿ ಹೋಗ್ಬೋದೇನೋ ಅಂತ. ಬಟ್ ನಿನ್ನೆನೂ ಆಗಲಿಲ್ಲ. ಹಾಗಾಗಿ ಇವತ್ತು ಡಾಕ್ಟ್ರ್ ಹತ್ರ ಹೋಗಿ ಬಂದಿದ್ದು. ಈಗಂತೂ ಮತ್ತೆ ಕೊರೋನಾ ಕೋವಿಡ್ ಅಂತ ಹೇಳ್ತಾ ಇರೋದಕ್ಕೂ ನನಗೂ ನನಗೆ ಫುಲ್ಲು ಟೆನ್ಷನ್, ಗಾಬರಿ ಅನ್ನೋ ಥರ ಅನಿಸ್ಬಿಟ್ಟಿತ್ತು. ಭಯ ಶುರುವಾಗೋಗ್ಬಿಟ್ಟಿತ್ತು, ಏನಪ್ಪ ಎತ್ತಪ್ಪ, ಅಯ್ಯೋ ದೇವರೇ ಮಕ್ಕಳದು ಅನ್ನೋ ಥರ. ಬಟ್ ಇವತ್ತು ಡಾಕ್ಟ್ರ್ ಹತ್ರ ಹೋದ್ಮೇಲೆ ಡಾಕ್ಟರ್ ಒಂದು ಟೂ ಮಂತ್ಸಿಗೆ ಆಗೋ ಹಾಗೆ ಒಂದು ನೋಸ್ಗೆ ಸ್ಪ್ರೇ ಕೊಟ್ಟಿದ್ದಾರೆ. ಅವನಿಗೆ ನೋಸ್ ಅಲರ್ಜಿ ಏನೋ ಆಗಿದೆಯಂತೆ ಒಳಗಡೆ, ಅದು ಏನೋ ಹೇಳಿದ್ರು, ನನಗೆ ಅರ್ಥ ಆಗಿಲ್ಲ, ನಮ್ಮ ಮನೆಯವ್ರಿಗೆ ಅರ್ಥ ಆಯಿತು. ಅಂದರೆ ಇಲ್ಲಿ ಒಳಗಡೆ ಏನೋ ಮಾಂಸಖಂಡ ಏನೋ ಇರುತ್ತಂತೆ, ಅದು ಸ್ವಲ್ಪ ಅಲರ್ಜಿಗೆ ಅವನಿಗೆ ಇನ್ಫೆಕ್ಷನ್ನು ಅಲರ್ಜಿನೋ ಏನೋ ಆಗಿ ಅದು ಹೂ ಕಂಡ ದಪ್ಪ ಥರ ಆಗಿರೋದ್ರಿಂದ ಮಲ್ಕೊಂಡಾಗ, ನಾರ್ಮಲಿ ಕೂತಾಗೆಲ್ಲ ಬ್ರೀತಿಂಗ್ ಆರಾಮ್ಸಾಗೆ ಉಸಿರಾಡ್ಬೋದು, ಬಟ್ ಮಲ್ಕೊಂಡಾಗ ಅದು ಬ್ಲಾಕ್ ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ಅಲರ್ಜಿ ಆಗಿದೆ ಅಂತ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಜೊತೆಗೆ ಅದೊಂದು ನೋಸು ಸ್ಪ್ರೇ ಕೊಟ್ಟಿದ್ದಾರೆ. ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ಆ ಸ್ಪ್ರೇನ ಅವನಿಗೆ ಮೂಗಿಗೆ ಹಾಕಿ ಅಂತ. ಹೆಂಗಾಗೋಯ್ತು ಅಂತಂದರೆ ಜೀವ ಎಲ್ಲ ಹೊಡ್ಕೊತಾ ಇರುತ್ತೆ ಡಾಕ್ಟ್ರ್ ಹತ್ರ ಹೋಗೋವರೆಗೂ, ಅವ್ರು ಏನಾದರೂ ಹೇಳೋವರೆಗೂ. ಹೇಳಿದ ಮೇಲೆ ಮನ್ಸಿಗೆ ಸಮಾಧಾನ ಆಗುತ್ತೆ. ಬಟ್ ಏನೋ ನನ್ನ ಮಗನ ಟೈಮೇ ಸರಿ ಇಲ್ವಾ ಅಂತ ಹೋದ ವರ್ಷದಿಂದನೂ ನಂಗೆ ಅರ್ಥ ಆಗ್ತಿಲ್ಲ. ಸೇಮ್ ಲಾಸ್ಟ್ ಇಯರು ಹೀಗೆ ಆಯಿತು ಅವನಿಗೆ. ಇಯರ್ ಎಂಡಲ್ಲಿ ಲಾಸ್ಟ್ ಇಯರು ಅಷ್ಟು ಏನು ಸಿಕ್ಕಾಪಟ್ಟೆ ಜ್ವರ ಲಾಸ್ಟ್ ಇಯರು ವರ್ಷ ಕೊನೆಯಲ್ಲಿ. ಈ ಸರಿ ನೋಡಿದ್ರೆ ಈ ಥರದ್ದು ತೊಗೊಂಡಿದ್ದಾನೆ. ನಾನು ಅದಕ್ಕೆ ಮನೇಲಿ ಹಠ ಮಾಡಿ ಕೂತಿದ್ದೀನಿ. ಈಗ ಕೊರೋನಾ ಕೋವಿಡ್ ಅಂತ ಎಲ್ಲ ಟಿ ವಿಲಿ ಹೇಳ್ತಾ ಇದ್ದಾರೆ, ಪೇಪರಲ್ಲಿ ಬರ್ತಾ ಇದೆ, ಕೇರಳದಲ್ಲೆಲ್ಲನೂ ಕೂಡ ಕಾಣಿಸಿದೆ ಹೀಗೆ ಹಾಗೆ ಅಂತ. ಅದು ಫೀಲ್ ಭಯ. ನಾವೆಷ್ಟೇ ಏ ಇಲ್ಲಪ್ಪ ಜಾಸ್ತಿ ಹೆದರ್ಕೋಬಾರ್ದು ಅಂತ ಅಂದರೂ ನಮ್ಮನ್ನು ವೀಕ್ ಮಾಡಿಬಿಡುತ್ತೆ ಮಕ್ಕಳು ವಿಚಾರದಲ್ಲಿ. ಹಾಗಾಗಿ ನಾನು ಸ್ವಿಮ್ಮಿಂಗ್ ಬಿಡಿಸಿ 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 ಅಂತ ಮನೇಲಿ ಇವಾಗ ಹಠ ಮಾಡಿ ಕೂತಿದ್ದೀನಿ. ಇವನಿಗೂ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತೇನೋ ಹೇಳ್ತಾ ಇರೋದು? ಈಗ ಟಿ ವಿ ನೋಡ್ಕೊಂಡು ನೋಡಿ ಹಿಂಗೆ ಹಿಂಗಿದ್ದಾನೆ. ಟಿ ವಿ ಹಾಕ್ಕೊಟ್ರೆ ಸೈಲೆಂಟಾಗಿರ್ತಾನೆ, ಇಲ್ಲ ಅಂತಂದರೆ ಅಮ್ಮ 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 ಅಂತ ಹಿಂಸೆ ಮಾಡ್ತಾನೆ. ನಾನು ನಿಜ ಅಡುಗೆನೂ ಕೂಡ ಮಾಡಿಲ್ಲ. ನಿನ್ನೆ ಸಬ್ಸಿಗೆ ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ದೆ. ಯಾಕೆಂದರೆ ಇವಾಗೆಲ್ಲ ಸ್ವಲ್ಪ ವಿ ಶೀತ ವಾತಾವರಣ ಇರೋದ್ರಿಂದ ಸಬ್ಸಿಗೆ ಸೊಪ್ಪೆಲ್ಲ ಸ್ವಲ್ಪ ಹೀಟಲ್ಲ ಅಂತ ಹೇಳಿ ದಾಲ್ ಥರ ಸಬ್ಸಿಗೆ ಸೊಪ್ಪು ಹಾಕಿ ಮಾಡಿದ್ದೆ, ಅದೇ ಇದೆ. ಜೊತೆಗೆ ಇವಾಗ ಅವನ್ನ ಡಾಕ್ಟರ್ಸ್ ಹತ್ರ ತೋರಿಸ್ಕೊಂಡು ಕರ್ಕೊಂಬರ್ಬೇಕಾದ್ರೆ ಮೀನು ತೊಗೊಂಬಂದ್ವಿ, ಬಂಗಡ ಮೀನು ಸಾಂಬಾರು ಮಾಡೋಣ ಅಂತ. ಈ ಥರ ಒಂದು ಸಿಚುವೇಶನ್ ಆಗಿದ್ದರಿಂದ ನನಗೆ ಟೂ ಡೇಸಿಂದ ಬಂದು ಮಾತಾಡೋದಕ್ಕಾಗಲಿ ವ್ಲಾಗ್ ಮಾಡೋದಕ್ಕಾಗಲಿ ಆ ಹುಮ್ಮಸ್ಸು ಅನ್ನೋದೇ ಇಲ್ದಂಗೆ ಆಗೋಗ್ಬಿಟ್ಟಿತ್ತು. ಮನೆಯಲ್ಲಿ ಮಕ್ಕಳಿಗಾಗಲಿ ಅಥವಾ ಮನೆಯವ್ರಿಗಾಗಲಿ ಯಾರಿಗಾದ್ರೂ ಒಬ್ರಿಗೆ ಏನಾದರೂ ಆಯಿತು ಅಂದರೆ ನಮ್ಮ ಮುಖನೇ ಬಾಡೋಗ್ಬಿಡುತ್ತೆ, ನಮಗೆ ಆಗೋದಿಲ್ಲ, ಹಂಗಾಗತ್ತೆ. ಇವಾಗ ಬರ್ತಾ ಹಾಗೆ ಫಿಶ್ ತೊಗೊಂಡ್ಬಂದಿದ್ದೀವಿ. ಬೆಳಿಗ್ಗೆ ತಿಂಡಿ ಬಂದು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಏನೂ ಮಾಡಿಲ್ಲ, ಪಾತ್ರೆನೇ ತೊಳೆದಿಲ್ಲ. ಅಪಾಯಿಂಟ್ಮೆಂಟ್ ಡಾಕ್ಟ್ರು ಕೊಟ್ಟರಲ್ಲ, ಫಸ್ಟು ಹೋಗ್ಬಿಡೋಣ ಅಂತ. ಬಂಗಡ ಮೀನ್ದು ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಅಂತ ಬಂಗಡ ಮೀನು ತೊಗೊಂಡು, ಅದ್ರ ಜೊತೆಗೆ ಫಸ್ಟ್ ಟೈಮ್ ನಾನು ಫಿಶ್ಶು ಸೇಲ್ ಮಾಡ್ತಾರೆ ನೋಡಿ, ಅವ್ರ ಹತ್ರನೇ ಮಸಾಲ ತೊಗೊಂಬಂದಿದ್ದೀನಿ. ಇದು ರೆಡಿ ಮಸಾಲ ಅವ್ರ ಹತ್ರನೇ ಇರುತ್ತೆ, ಕೇಳಿದ್ರೆ ಮಾತ್ರ ಕೊಡ್ತಾರೆ. ನೂರು ಗ್ರಾಮ್ ಐವತ್ತು ರೂಪಾಯಿ. ಫಿಶ್ ಕಟ್ಟಿಂಗ್ ಎಲ್ಲ ಮಾಡ್ತಾರೆ ನೋಡಿ ಅವರು. ಇಲ್ಲಿ ದೇವಗೌಡ ಪೆಟ್ರೋಲ್ ಬ್ಯಾಂಕ್ ಹತ್ರ ಒಂದು ಫಿಶ್ ಶಾಪ್ ಇದೆ. ಸಾಯಂಕಾಲ ಹೊತ್ತು ಅಲ್ಲಿ ಫ್ರೈ ಎಲ್ಲ ಮಾಡ್ತಾರೆ, ಬೆಳಗ್ಗೆ ಹೊತ್ತು ಫಿಶ್ ಸೇಲ್ ಮಾಡ್ತಾರೆ. ಹಾಗಾಗಿ ಅವ್ರ ಹತ್ರ ಇದೊಂದು ಮಸಾಲ ತಂದಿದ್ದೀನಿ. ಇದಕ್ಕೆ ಜಸ್ಟ್ ಒಂದೇ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಫಿಶ್ನ ಮಿಕ್ಸ್ ಮಾಡಿ ಇಡೋದಂತೆ. ಸದ್ಯ ಈಗೇನು ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್. ಇವಾಗ ಸಬ್ಸಿಗೆ ಸೊಪ್ಪಿನ ಸಾರಿದೆ, ಅದೇ ತಿನ್ಸೋಣ. ಇದನ್ನು ಸಾಯಂಕಾಲಕ್ಕೆ ರಾತ್ರಿಗೆ ಮಾಡೋಣ ಅಂತ. ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನನ್ನ ಮಕ್ಕಳಿಗೆ ಸಾಂಬಾರು ಅಷ್ಟು ಹೋಗೋದಿಲ್ಲ, ಹಾಗಾಗಿ ಅವರು ಫ್ರೈ ಮಾಡೋಕ್ಕೆ ಹೇಳಿದ್ದಾರೆ ಮಕ್ಕಳು.
ಅದಕ್ಕೆ ಇವಾಗ ಏನಂದರೆ ತಲೆ ಮತ್ತು ಬಾಲ ಪೀಸ್ ಏನಿರುತ್ತೆ, ಇದು ತಲೆ ಜೊತೆಗೆ ಇದು ಬಾಲ ಪೀಸ್, ಇವೆರಡನ್ನೂ ಹಾಕಿ ಸಾಂಬಾರು ಮಾಡೋದು. ಈ ಮಧ್ಯೆ ಸೆಂಟರ್ ಪೀಸ್ ಇರುತ್ತಲ್ಲ ಇದು, ಇದರಲ್ಲಿ ಫ್ರೈ ಮಾಡಿಕೊಡೋದು ಮಕ್ಕಳಿಗೆ ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡಬೇಕು. ಮಾಡೋಕ್ಕೂ ಮುಂಚೆ ಸ್ವಲ್ಪ ಕಿಚನ್ ಕ್ಲೀನಿಂಗ್ ಕೆಲಸ ಮಾಡಬೇಕು. ಮನೆಯಲ್ಲಿರೋರು ಆರಾಮಾಗಿ ಖುಷಿ ಖುಷಿಯಾಗಿ ನಗ್ನಗ್ತಾ ಇದ್ದರೆ ನಮಗೂ ಕೂಡ ಏನೇ ಒಂದು ಮಾಡೋದಕ್ಕೂ ಹುಮ್ಮಸ್ಸಿರುತ್ತೆ. ಒಬ್ರಿಗೆ ಯಾರಿಗಾದ್ರೂ ಹುಷಾರಿಲ್ಲ ಅಥವಾ ಅವ್ರೇನಾದರೂ ಮಂಕಾದರು ಅಂದರೆ ನಮಗೂ ಕೂಡ ಜೋಶ್ ಇರೋದಿಲ್ಲ. ಯಾಕಂದರೆ ಅವ್ರನ್ನ ನೋಡಿ ನೋಡಿ ನಮಗೂ ಕೂಡ ಒಂದು ಸಪ್ಪೆ ಫೀಲ್ ಆಗ್ತಾ ಇರುತ್ತೆ, ಬೇಜಾರಾಗ್ತಾ ಇರುತ್ತೆ. ಹಾಗಾಗಿ ನಮ್ಮ ಚಿಂಟು ನೋಡಿ ನಂಗೆ ಸಖತ್ತು ಬೇಜಾರಾಗಿ ಒಂದು ಟೂ ಡೇಸಿಂದ ವ್ಲಾಗ್ ಮಾಡೋಕ್ಕೆ ಹುಮ್ಮಸ್ಸೇ ಇರಲಿಲ್ಲ. ಹಾಗಾಗಿ ಸುಮ್ಮನೆ ಆಗಿಬಿಟ್ಟಿದೆ. ಇವತ್ತು ಡಾಕ್ಟ್ರು ಹೇಳಿದ್ಮೇಲೆ ಎಲ್ಲ ಒಂದು ಕಡೆ ಓಕೆ ಧೈರ್ಯ ಬಂತು. ನೋಡೋಣ, ಇನ್ನೂ ಅವರು ಒನ್ ಟೂ ವೀಕ್ಸ್ ಹೇಳಿದ್ದಾರೆ, ಆಮೇಲೆ ಮತ್ತೆ ಕರ್ಕೊಂಡು ಹೋಗಬೇಕು. ಈಗ ಫಿಶ್ ಸಾಂಬಾರು ಮಾಡಿ ಸ್ವಲ್ಪ ಫ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಏಕೆ ಅಂತಂದರೆ ಸಂಡೇ ನಾವು ಏನೂ ಕೂಡ ಮಾಡಿರಲಿಲ್ಲ. ಮತ್ತು ಹೋಟೆಲಿಂದನೇ ತರಿಸ್ಕೊಂಡು, ಸಂಡೇನೂ ಕೂಡ ಹೋಟೆಲಿಂದನೇ ತರಿಸ್ಕೊಂಡು ತಿಂದ್ವಿ. ನನಗಂತೂ ವಿಪರೀತ ತಲೆನೋವು ಶುರುವಾಗ್ಬಿಟ್ಟಿತ್ತು. ಯಾಕಂದರೆ ರಾತ್ರಿ ಹೊತ್ತು ಅವ್ನು ನಿದ್ದೆ ಮಾಡ್ತಾ ಇರಲಿಲ್ಲ ಅಂತ ಹೇಳಿ ಅವನ ಜೊತೆ ನನಗೆ ಒಂಥರ ಜಾಗರಣೆ ಆದಂಗೆ ಆಗಿಬಿಡತ್ತೆ. ಅವನು ಒದ್ದಾಡೋದಕ್ಕೂ ಮತ್ತು ನಿದ್ದೆ ಮಾಡದಿರೋದಕ್ಕೆ ಆ ಒಂದು ಗೊರಕೆ ಥರ ಹೊಡಿಯೋದಕ್ಕೆ ಶುರು ಮಾಡಿಬಿಡ್ತಾನೆ, ಅಂದರೆ ಬಾಯಲ್ಲಿ ಉಸಿರಾಡೋದ್ರಿಂದ. ಹಾಗಾಗಿ ನನಗೂ ನಿದ್ದೆ ಇರಲಿಲ್ಲ. ಭಾನುವಾರ ನನಗೆ ಎದ್ದೊಳಕ್ಕೂ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ತಲೆನೋವು ಅನ್ನೋ ಥರನೂ ಶುರು ಆಗಿಬಿಟ್ಟಿತ್ತು. ಹಾಗಾಗಿ ಏನೂ ಮಾಡಿರಲಿಲ್ಲ ಫ್ರೆಂಡ್ಸ್. ಒಂದು ಟೂ ಡೇಸ್ ತ್ರೀ ಡೇಸೇ ಅನ್ಬೋದು, ಮನೆಯಲ್ಲಿ ಎಂಥ ಜೋಶು ಇಲ್ಲದಂಗೆ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಈಗ ಫಿಶ್ ಬರಬೇಕಾದ್ರೆ ಹಾಗೂ ನನ್ನ ಮಗನೇ ನೆನೆಸ್ಕೊಂಡಿದ್ದು, ಅಮ್ಮ ಫಿಶ್ ಫ್ರೈ ಏನಾದರೂ ಮಾಡಿಕೊಡ್ತೀರಾ ಅಂತ. ನಮ್ಮ ಮಕ್ಕಳಿಗೆ, ನನ್ನ ಅಂದರೆ ನನ್ನ ಮಗಳಿಗೆ ಜೊತೆಗೆ ನನ್ನ ಮಗನಿಗೆ ಇಬ್ಬರಿಗೂ ಕೂಡ ಸಾಂಬಾರು ಅಂದರೆ ಅಷ್ಟು ಇಷ್ಟಪಡಲ್ಲ. ನಮ್ಮ ಭಯಕ್ಕೆ, ಅಂದರೆ ಅವರಪ್ಪ ಬೈತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಚೈತು ಸ್ವಲ್ಪ ತಿಂತಾಳೆ. ಬಟ್ ಚಿಂಟು ಮಾತ್ರ ಬಹಳ ಸರ್ಕಸ್ ಮಾಡ್ತಾನೆ. ಇದಂತೂ ತುಂಬ ಸಿಂಪಲ್ ನಾನು ಮೀನು ಸಾಂಬಾರು ಮಾಡೋದು. ಸ್ವಲ್ಪ ಹುಣಸೆ ಹುಳಿ ಎಲ್ಲ ಜಾಸ್ತಿ ಎಲ್ಲ ಹಾಕಿ ಮಾಡ್ತೀನಿ. ಆದರೆ ಶುಂಠಿ ಬೆಳ್ಳುಳ್ಳಿನೂ ಕೂಡ ನಾನು ಆ್ಯಡ್ ಮಾಡಿರ್ತೀನಿ. ಅಂದರೆ ನಾವು ಮಾಡೋ ಸಾಂಬಾರೇ ಬೇರೆ ಥರ ಇರುತ್ತೆ. ಒಬ್ಬೊಬ್ಬರು ಮಂಗಳೂರು ಸ್ಟೈ ಸ್ಟೈಲಾಗಲಿ, ಕೇರಳ ಸ್ಟೈಲಾಗಲಿ, ಅಲ್ಲೆಲ್ಲ ಮೀನು ಸಾಂಬಾರು ನಾನು ಟೇಸ್ಟ್ ಮಾಡಿದ್ದೀನಿ, ಅಲ್ಲಿದೇ ಬೇರೆ ಥರ ಇರುತ್ತೆ. ನಮ್ಮದೊಂಥರ ಪಕ್ಕ ಮದ್ದೂರು ಮಂಡ್ಯ ಸ್ಟೈಲು ಮೀನು ಸಾರು ಆ ಥರ ಇರುತ್ತೆ ಟೇಸ್ಟ್ ಇದು. ಆಯಿತು ಸಾಂಬಾರು, ಫಿಶ್ ಸಾಂಬಾರು ಆಯಿತು. ಸ್ವಲ್ಪ ಅದರದ್ದು ಸ್ಮೆಲ್ ಬರುತ್ತಲ್ವ, ಹಾಗಾಗಿ ನನ್ನ ಮಕ್ಕಳಿಗೆಲ್ಲ ಸ್ಮೆಲ್ ಅಂದರೆ ಆಗೋದಿಲ್ಲ, ಕೈ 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 ಅಂತಿರ್ತಾರೆ. ಹಾಗಾಗಿ ಎಲ್ಲ ಉಜ್ಜಿ ಚೆನ್ನಾಗಿ ತೊಳೆದು ಎಲ್ಲ ಮಾಡಿದ್ದಾಯಿತು. ಇನ್ನು ಯಾರೂ ಊಟ ಮಾಡಿಲ್ಲ, ಗಮ್ ಅಂತ ಇದೆ ನಮಗೆ ಮಾತ್ರ ಸ್ಮೆಲ್ಲು. ನನ್ನ ಮಗ ಬೇಡಮ್ಮ ನನಗೆ ಅಂತ ಹೇಳೋನು ಆಲ್ರೆಡಿ. ಸೊಪ್ಪು ಸಾರು ಅನ್ನ ಊಟ ಮಾಡಿ ಟಿ ವಿ ನೋಡ್ತಾ ಇದ್ದಾರೆ. ಯಾವ ಮೂವಿ ನೋಡ್ತಾ ಇದೆಯಾ? ನೀವು ಹೋಗ್ತಾನೆ
ಭಕ್ತ
ನೀಟಾಗಿ ಬಾಯಲ್ಲಿ ಮಾತಾಡು, ಮೂಗಲ್ಲೇ ಮಾತಾಡ್ತೀಯಲ್ಲ.
ಭಕ್ತ ಪ್ರಹ್ಲಾದ.
ಮೂಗ್ ಕಟ್ಟಿದ್ಯಾ ಮತ್ತೆ? ಉಸ್ರು ಮೂಗಲ್ಲಿ ಉಸಿರಾಡು, ಬಾಯಲ್ಲಿ ಆಡ್ಬೇಡ, ಆಯ್ತಾ? ನಮ್ಗೆ ಒಳ್ಳೆ ಹಿಂಸೆ ಆಗೋಗಿದೆ ಇವಾಗ ನನ್ನ ಮಗಂದು. ಹಾಗಾಗಿ ಅಡುಗೆ ಎಲ್ಲ ಮಾಡಿ ಆಯಿತು. ಟೈಮ್ ಇವಾಗ ಇನ್ನೇ ನನ್ನ ಮಗಳು ಕರ್ಕೊಂಬರೋ ಟೈಮ್ ಆಯಿತು, ಮೂರು ಮುಕ್ಕಾಲಾಯಿತು. ಮನೆಯವ್ರು ಹೋದರು ಕರ್ಕೊಂಬರೋಕ್ಕೆ. ಅವರು ಕೂಡ ರಾತ್ರಿಗೆ ಊಟ ಮಾಡ್ತೀನಿ ಬಿಡು, ಮೀನು ಸಾರು ಏನಿದ್ರು ಹಳೇದಾದಷ್ಟು ಮೀನು ಸಾರು ಟೇಸ್ಟ್ ಜಾಸ್ತಿ. ಮೀನಿಗೆ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಈಗ ಚೈತು ಬಂದಮೇಲೆ ಒಂದೆರಡು ಎರಡೆರಡು ಪೀಸ್ ಎಲ್ಲರಿಗೂ ಫ್ರೈ ಮಾಡಿಕೊಟ್ಬಿಡ್ತೀನಿ. ಹಾಗೆ ಸ್ವಲ್ಪ ಬಟ್ಟೆನೂ ಕೂಡ ಎಲ್ಲ ಇಟ್ಟು ಎಲ್ಲನೂ ಕೂಡ ಒಣಗಾಕಿದ್ದೀನಿ.
ಒಂದು ಕೆಲಸ ಮಾಡಿ ಏನಾದರೂ ಸ್ವಲ್ಪ ಹೊತ್ತು ಕೂರೋಣ, ರೆಸ್ಟ್ ಮಾಡೋಣ ಅನ್ನೋಷ್ಟರಲ್ಲೇ ಇನ್ನೊಂದು ಕೆಲಸ ಅನ್ನೋಂಗೆ ಬರ್ತಾ ಇರುತ್ತೆ. ಟೈಮ್ ನಾನು ಅಡುಗೆ ಎಲ್ಲ ಮಾಡಿ ಕಿಚನೆಲ್ಲನೂ ನೀಟಾಗಿ ಕ್ಲೀನ್ ಮಾಡೋಷ್ಟರಲ್ಲೇ ಟೈಮ್ ಆಗೇ ಹೋಯಿತು. ನಮ್ಮ ಮಕ್ಕಳಿಗೆ ಈ ಮೀನಿಂದು ಹಸಿ ವಾಸನೆ ಆ ಫೀಲ್ ಅದಿಷ್ಟು ಇಷ್ಟ ಆಗಲ್ಲ. ಮೀನು ಅಂದ್ರೇ ಮುಖನ ಹುಮ್ ಅಂತ ಮಾಡ್ಕೊತಾರೆ. ನೀವು ನೋಡ್ಬೋದು ಚೈತು ಮುಖ ಎಷ್ಟು ಸಪ್ಪೆ ಆಗಿದೆ ಅವಳಿಗೆ ಮೀನು ಸಾರು ಹಾಕ್ಕೊಡ್ತಾ ಇರೋದ್ರಿಂದ. ಬಟ್ ನಿಜ ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿತ್ತು. ತುಂಬ ಸಿಂಪಲ್ ಮಸಾಲ ಪದಾರ್ಥಗಳನ್ನು ಬಳಸುವಂಥದ್ದು ನಾನು. ಇದನ್ನು ನಾನು ಆಲ್ರೆಡಿ ನಾನು ಒಂದು ರೆಸಿಪಿ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಬಟ್ ಎಲ್ಲರಿಗೂ ಇದು ಮೀನು ಸಾರು ಆ ಥರ ಇಷ್ಟ ಆಗಲ್ಲ. ಕೆಲವೊಬ್ಬರಿಗೆ ಕಾಯಿ ಹಾಕೋದು ಇಷ್ಟ ಆಗಲ್ಲ, ಕೆಲವೊಬ್ಬರಿಗೆ ಶುಂಠಿ ಬೆಳ್ಳುಳ್ಳಿ ಅಥವಾ ಪೌಡರು, ಮಸಾಲ ಪೌಡರೆಲ್ಲ ಹಾಕ್ತೀವಲ್ಲ, ಧನಿಯಾ ಪುಡಿ, ಖಾರ ಪುಡಿ ಈ ಥರದ್ದೆಲ್ಲ ಹಾಕೋದು ಅವ್ರಿಗೆ ಇಷ್ಟ ಆಗಲ್ಲ. ಒಬ್ಬೊಬ್ರಿಗೆ ಒಂದೊಂದು ಥರ ರುಚಿ ಟೇಸ್ಟ್ ಅನ್ನೋಂಗಿರುತ್ತೆ. ಬಟ್ ನಮಗೇನಂದರೆ ಒಂದು ಇದು ಈ ಒಂದು ಟೇಸ್ಟ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಇದು ಬಿಟ್ಟು ಬೇರೆ ಥರದ್ದು ಏನಾದರೂ ಮಾಡಿಕೊಂಡ್ರೆ ನಮ್ಗೊಂಥರ ಟೊಮೆಟೊ ಗೊಜ್ಜಲ್ಲಿ ಫಿಶ್ ಹಾಕ್ಕೊಂಡು ತಿಂದಿದ್ದ ಥರ ನಮಗೆ ಫೀಲ್ ಆಗ್ತಾ ಇರುತ್ತೆ. ನಮ್ಗೆ ಹಾಗಾಗಿ ಇದಕ್ಕೆ ಜಾಸ್ತಿ ಅಡಿಕ್ಟ್ ಆಗಿರೋದ್ರಿಂದ ಇದೇ ಥರನೇ ಸಾಂಬಾರು ಮಾಡ್ತಾ ಇರ್ತೀನಿ. ಈಗ ಫಿಶ್ ಫ್ರೈಯು ಕೂಡ ಅಷ್ಟೇ, ಚಿಂಟು ರವೆ ಫ್ರೈ ಮಾಡಿ ಅಂತ, ಚೈತು ಹಾಗೆ ಫ್ರೈ ಮಾಡಿ ಅಂತ. ಓಕೆ, ಇಬ್ಬರಿಗೂ ಇರಲಿ ಅಂತ ಹೇಳಿ ನಾನಿಲ್ಲಿ ಒಂದೆರಡು ಪೀಸ್ ರವೆ ಫ್ರೈ, ಒಂದೆರಡು ಪೀಸ್ ಹಾಗೆ ಫ್ರೈ ಮಾಡ್ತಾ ಇರೋದು. ಇದು ಕೋಟಿಂಗ್ ಅವ್ರು ಏನು ಕೊಟ್ಟಿದ್ರು ಅಂದರೆ ಬೇಸ್ ಅವ್ರು ಕೊಟ್ಟಿದ್ದಂತಂದ್ರೆ ಅದರಲ್ಲೇ ಉಪ್ಪು, ಹುಳಿ, ಖಾರ ಎಲ್ಲ ಕೂಡ ಹದವಾಗಿತ್ತು. ನನಗೆ ಅನ್ಸಿದ್ದು ಏನು ಅಂದರೆ ನಾವು ಮನೇಲಿ ಪೌಡರ್ ತಂದು ಮಾಡೋದಕ್ಕೂ ಅವರು ಕೊಟ್ಟಿರೋ ಪೇಸ್ಟಿಗೂ ವ್ಯತ್ಯಾಸ ಏನಂದರೆ ಹೆವಿ ಕಾರ್ನ್ಫ್ಲೋರ್ ಇತ್ತು. ಜೊತೆಗೆ ಇನ್ನೊಂದೇನು ಅಂತಂದರೆ ಹುಳಿ ಅಂಶ ಜಾಸ್ತಿ ಇತ್ತು. ಚೆನ್ನಾಗಿದೆ ಒಟ್ಟಿನಲ್ಲಿ. ಮೊಟ್ಟೆ ಗಿಟ್ಟೆ ಎಲ್ಲ ಏನೂ ಹಾಕೋ ಅವಶ್ಯಕತೆ ಇರಲಿಲ್ಲ. ನನಗೆ ಕಾರ್ನ್ಫ್ಲೋರ್ ಜಾಸ್ತಿ ಇದೆ ಅಂತ ಅನ್ನಿಸ್ತಿತ್ತು. ಚೈತು ಬಂದಮೇಲೆ ಅವಳಿಗೂ ಊಟ ಕೊಟ್ಟು ಎಲ್ಲರೂ ಸಾಯಂಕಾಲ ಒಂದೆರಡು ಪೀಸು ಫ್ರೈ ಮಾಡಿಕೊಂಡು ತಿಂದ್ವಿ. ಚೆನ್ನಾಗಿತ್ತು ಫ್ರೈಯು ಕೂಡ. ಒಂದು ಸ್ವಲ್ಪ ರವೆ ಫ್ರೈಯು ಮಾಡಿದ್ನಲ್ಲ, ಅದು ಚೆನ್ನಾಗಿತ್ತು. ಆನಂತರ ಅಪ್ಪನೂ ಕೂಡ ಬಂದಿದ್ದರು. ಹೇಗೂ ಫಿಶ್ ಸಾಂಬಾರು ಮಾಡಿದ್ನಲ್ಲ, ಇನ್ನು ನಾನು ನಮ್ಮ ಮನೆಯವ್ರು ಇಬ್ಬರೇ ತಿನ್ನೋದು, ನನ್ನ ಮಕ್ಕಳೆಲ್ಲ ತಿನ್ನೋದು ಸ್ವಲ್ಪನೇ. ಹಾಗಾಗಿ ಅಮ್ಮನಿಗೂ ಕೂಡ ಕೊಟ್ಟು ಕಳಿಸ್ತಾ ಇದ್ದೀನಿ ಇಲ್ಲಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ ಫಿಶ್ ಅಂದರೆ ಇಲ್ಲಿ ಅಪ್ಪನಿಗೂ ಕೂಡ ಆಗೋದಿಲ್ಲ, ಅಪ್ಪನೂ ಕೂಡ ತಿನ್ನೋದಿಲ್ಲ. ನನಗೆ ಮಂಗಳವಾರ ಅಷ್ಟೇ ವ್ಲಾಗ್ ಮಾಡೋಕ್ಕಾಗಿದ್ದು. ನಂತರ ನೆಕ್ಸ್ಟ್ ಬುಧವಾರ ಬೆಳಗ್ಗೆಗೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಬಂದು ಬುಧವಾರ ಬೆಳಗ್ಗೆ ವ್ಲಾಗ್. ಬೆಳಗ್ಗೆ ಇದು ಬಂದು ಸ್ವಲ್ಪ ಬಿಸಿ ಬಿಸಿ ನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತ ಹೇಳಿ ಇಲ್ಲಿ ಗ್ಯಾಸ್ ಸ್ಟವಲ್ಲೇ ಬಿಸಿನೀರು ಕಾಯಿಸ್ತಿದ್ದೀನಿ ಕೆಟಲ್ ಇದ್ರೂ. ಯಾಕಂದರೆ ಹೆವಿ ಚಳಿ ಇರುತ್ತೆ ಬೆಳಗ್ಗೆ ಹೊತ್ತು. ಆ ಚಳಿಗೆ ಒಂಥರ ಬಿಸಿ ಬಿಸಿ ಕಾಯಿಸೋಣ ಅಥವಾ ಬಿಸಿನೀರಲ್ಲೇ ಒಂದು ಸ್ವಲ್ಪ ತಿರೋಣ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ನಮ್ಮ ಮನೆಯವ್ರಿಗೆಲ್ಲರಿಗೂ ಕೂಡ ಬಿಸಿನೀರಂತೂ ಮಾರ್ನಿಂಗ್ ನಮಗೆ ಬೆಳಗ್ಗೆ ಎದ್ದಿದ ತಕ್ಷಣ ಮಿಸ್ ಮಾಡದೆ ಕಂಪಲ್ಸರಿ ಎಲ್ಲರೂ ಕೂಡ ಬಿಸಿನೀರು ಕುಡಿತೀವಿ. ಈಗ ಸ್ವಲ್ಪ ಚಿಂಟುಗೆ ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ಅವನಿಗೆ ಸರಿಯಾಗಿ ರಾತ್ರಿ ಹೊತ್ತು ನಿದ್ದೆ ಆಗೋದಿಲ್ಲ, ಬೆಳಗ್ಗೆ ಹೊತ್ತು ಜಾಸ್ತಿ ನಿದ್ದೆ ಮಾಡ್ತಾನೆ. ಸ್ಕೂಲಿಗೆ ಎದ್ದೇಳೋದಕ್ಕೆ ಅಥವಾ ಏಳ್ಸೋದಕ್ಕೆ ಬಹಳ ಹಿಂಸೆ ಆಗ್ತಾಯಿದೆ ಅವನ್ನ. ಹಂಗಾಗಿ ನಾನಂತೂ ಕೂಗಿ ಕೂಗಿ ಸಾಕಾಗಿರುತ್ತೆ. ಈಗ ನನಗೂ ಬರೀ ಒಂದು ಸೈಡು ಗಂಟ್ಲು ನೋವು ಬಂದ್ಬಿಟ್ಟಿದೆ, ಅದು ಒಂದು ಸೈಡ್ ಅದು ಅದು ಏನಂತಲೇ ಗೊತ್ತಿಲ್ಲ, ಒಂಥರ ವಿಚಿತ್ರವಾಗಿರೋ ನೋವು ಥರ ಫೀಲ್ ಆಗ್ತಾ ಇರುತ್ತೆ. ಹಂಗಾಗಿ ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ ಅಥವಾ ಸರಿಯಾಗಿ ಮಾಡಿರೋ ವ್ಲಾಗ್ನೂ ಎಡಿಟಿಂಗ್ ಮಾಡಿ ಶೇರ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಗ್ತಿದೆ ವ್ಲಾಗ್ಗಳು. ಓಕೆ, ಈಗ ಟೈಮ್ ಸ್ಕೂಲಿಗೆ ಕಳಿಸೋ ಟೈಮ್ ಆಯಿತಾ ಬಂತು. ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ SiRi MaNe Kannada ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಿದ್ದೀವಿ. ಇವತ್ತಿನ ಡೇ ವೆಡ್ನೆಸ್ಡೇ.
ಶುರು ಮಾಡ್ತಿದ್ದೀವಲ್ಲ, ಕಂಟಿನ್ಯೂ ಮಾಡ್ತಾ ಇದ್ದೀವಿ ನಿನ್ನೆದು.
ಹೌದಾ?
ಹ್ಞೂ ಹೇಳಿ, ನಾನು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಕಂಟಿನ್ಯೂ ಮಾಡ್ತಾ ಇದ್ದೀವಿ ನಿನ್ನೆ ವ್ಲಾಗ್ಸ್ನ.
ಚಿಂಟು ಇವತ್ತು
ಸ್ಕೂಲ್ಗೆ ಹೋಗ್ತಿದ್ದೆ.
ಚಿಂಟು ಇವತ್ತು
ಸ್ಕೂಲ್ ಹೋಗ್ತಿದ್ದೀನಿ.
ಹ್ಯಾಪಿ
ಹ್ಞೂ.
ನೋ ಹೋಗೋದು ಅಂದರೆ ಬೇಜಾರಲ್ಲ ಮೊನ್ನೆ. ನಾನೇ ಹೊಲ್ಕೊಂಡಿರೋ ಡ್ರೆಸ್ ಸ್ವಲ್ಪ ನೆಕ್ಕೊಂದು ಸರಿ ಬರ್ತಾ ಇಲ್ಲ, ಇದು ಒಂದನ್ನು ಕರೆಕ್ಟ್ ಮಾಡಬೇಕು. ಇವತ್ತು ಮಾಡ್ತೀನಿ ನೋಡೋಣ ಹೇಗೆ ಕಾಣಿಸೋದು. ಹಾಕೊಂಡ್ರೆ ಅದು ಹಾಕ್ಕೊಂಡೆ ನೆಕ್ಕೊಂದು ಸರಿ ಬಂದಿಲ್ಲ, ಹಿಂಗೆ ಫ್ಲ್ಯಾಟ್ ಬರಬೇಕು, ಯಾಕೋ ಬರ್ತಾನೆ ಇಲ್ಲ. ಚೆನ್ನಾಗೈತಾ ಮಗನೇ?
ನಾನು ಹೋಗ್ತಿದ್ದೀನಿ.
ಚೆನ್ನಾಗಿ ಓದಿದ್ದೀನಪ್ಪ. ಹ್ಞೂ, ಇದೊಂದು ಒಳ್ಳೆ ನನ್ನ ಮಗನ ಟೀ ಶರ್ಟ್ ಥರ ಬರ್ತೈತೆ. ಹಿಂಗೆ ನಿನ್ನ ಟೀ ಶರ್ಟ್ ನೆಕ್ ಬಂದೈತಲ್ಲ ಮಗನೇ, ಹಾಗೆ ನಮ್ಮ ಚಿಂಟು ಟೀ ಶರ್ಟ್ ನೆಕ್ ಬಂದ. ನೀರು ಕುಡಿ ಫುಲ್ ಬಾಯ್, ಪೂರ್ತಿ ನೀರು ಕುಡಿ.
ಹಾಂ.
ಹಿಂಸೆ ಕೊಡ್ತೀಯ ರಾತ್ರಿ ಎಲ್ಲ, ಒಳ್ಳೆ ನೀರು ಕುಡಿಯೋದು ಬಿಟ್ಟು ಪೂರ್ತಿ ಕುಡಿ, ಬಿಸಿ ನೀರು ಅದಕ್ಕೆ ಇಟ್ಟಿರೋದು. ಬ್ರೇಕ್ಫಾಸ್ಟ್ ಬಂದು ಆಲ್ರೆಡಿ ನೋಡಿದ್ರಿ ಏನು ಮಾಡ್ತಾ ಇದೀವಿ ಅಂತ ಹೇಳಿ. ಇವತ್ತು ಬ್ರೇಕ್ಫಾಸ್ಟ್ ಮೆಂತ್ಯ ಪಲಾವ್. ಮೆಂತ್ಯ ಪಲಾವ್
ಹ್ಞೂ, my favourite.
ಫೇವ್ರೇಟಾ? ನಂಗೆ ಗೊತ್ತೇ ಇರಲಿಲ್ಲ. ಈಗ ಮಸಾಲ ಅಂತ ಹೇಳಿ ಹಾಕ್ತಾ ಇರೋದು ಈರುಳ್ಳಿ, ಈರುಳ್ಳಿ ಆಗೊಂದು ಹಾಕ್ತಾ ಇಲ್ಲ. ಹಸಿ ಶುಂಠಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಕಾಯಿ, ಎರಡು ಟೊಮೆಟೊ ಇಷ್ಟೇ. ಈರುಳ್ಳಿ ಒಂದು ಹಾಕಿಲ್ಲ ನಾನು. ಇದಿಷ್ಟು ಮೆಂತ್ಯ ಪಲಾವ್ಗೆ ಮಸಾಲ ರುಬ್ಕೋಬೇಕು, ನೈಸ್ ಪೇಸ್ಟ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಕಾಯಿ ಹಾಕಿದ್ದೀನಿ, ಒಂದೆರಡು ಟೊಮೆಟೊ, ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಅಷ್ಟೇ. ಇದು ಒಂಥರ ಬೇರೆ ಥರನೇ ಮಾಡೋದು. ಕೆಲವೊಂದು ಟೈಮಲ್ಲಿ ಮಾಡ್ತೀನಿ, ಬರೀ ಹೆಚ್ಚಾಕ್ಬಿಟ್ಟು ಒಂದು ಮಾಡೋದಿರುತ್ತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹೆಚ್ಚಾಕಿ ಮಾಡೋದು. ಇನ್ನೊಂದಿರುತ್ತೆ ತೆಂಗಿನಕಾಯಿ ಹಾಕಲ್ಲ, ಈರುಳ್ಳಿನ ಎಲ್ಲ ಪೇಸ್ಟ್ ಮಾಡಿ ಹಾಕುವಂಥದ್ದು. ಒಂದು ಮೂರು ಥರ ವೆರೈಟಿಯಲ್ಲಿ ಮಾಡ್ಬೋದು. ಆ ರೀತಿ ಮಾಡೋದು ಇವತ್ತು, ಈ ರೀತಿಯಾಗಿ ಮಾಡೋದು. ನೀವು ಅಪ್ಪ ಎದ್ರ ಇಲ್ಲ, ಅವರು ಮಲ್ಗೋರ? ಎಲ್ಲ ಮಲಗಿರ್ರಿ. ನಾವು ಮಾತ್ರ ಕರೆಕ್ಟ್ ಟೈಮ್ಗೆ ಎದ್ದು ನಮ್ಮ ಕೆಲಸ ಶುರು ಮಾಡ್ಕೊತೀವಿ. ಎದ್ದು ಓಡಾಡು ಮಗ ಸ್ವಲ್ಪ.
ಮನೆಯಲ್ಲಿರೋರು ಯಾರು ಬೇಕಾದರೂ ಹೇಗೆ ಬೇಕಾದರೂ ರೆಸ್ಟ್ ಮಾಡ್ಬೋದು. ಅಥವಾ ನಮ್ಮ ಕೈಲಿ ಆಗಲ್ಲ ಇವತ್ತು ಬೆಳಗ್ಗೆ ಎದ್ದೊಳೋದಕ್ಕೆ ಸ್ವಲ್ಪ ಲೇಟಾಗಿ ಎದ್ದೊಳ್ತೀನಿ ಅಂತಲೂ ಕೂಡ ಅವ್ರು ಮಲಗ್ಬೋದು. ಆದರೆ ಅಮ್ಮಂದಿರು, ಮನೇಲಿರೋ ಹೆಣ್ಮಕ್ಳುಗಳು ನಮ್ಮ ಕೈಲಿ ಆಗಲ್ಲ ಅಂತೇಳಿ ನಾವೇನಾದರೂ ಮಲಗಿದ್ವಿ ಅಂದರೆ ಇಡೀ ಮನೆ ಕೆಲಸಗಳು ಹೇಗೆ ಇರುತ್ತೆ ಅಂತಂದರೆ, ಜೊತೆಗೆ ಮನೇಲಿರೋರ ಮುಖಗಳು ಕೂಡ ನೋಡೋದಕ್ಕಾಗೋದಿಲ್ಲ. ಹಾಗಾಗಿ ನನಗನ್ಸುತ್ತೆ ಎಲ್ಲೋ ಒಂದ್ಸರಿ ಹೆಣ್ಮಕ್ಳಿಗೆ ದೇವರು ಒಂದು ಇಮ್ಯುನಿಟಿ ಪವರ್ನ ಜಾಸ್ತಿ ಕೊಟ್ಟಿದ್ದಾರೆ ಅಂತ. ಯಾಕಂದರೆ ಎಲ್ಲನೂ ನಿಭಾಯಿಸ್ಬೇಕಲ್ಲ, ಮೇಂಟೈನ್ ಮಾಡಬೇಕಲ್ವ. ಹಾಗಾಗಿ ನಮ್ಮ ಕೈಲಿ ಆಗಲಿ ಆಗದೆ ಹೋಗಲಿ, ನಮಗಂತೂ ದಿನನಿತ್ಯ ಬೆಳಗ್ಗೆ ಏನು ಕೆಲಸ ಜವಾಬ್ದಾರಿ ಇರುತ್ತೋ ಅದನ್ನು ಮಾಡಿ ಮುಗಿಸ್ಬಿಟ್ಟು ಆಮೇಲೆ ಬೇಕಾದ್ರೆ ರೆಸ್ಟ್ ಮಾಡಿದ್ರು ನಡೆಯುತ್ತೆ ಅನ್ನೋದು ಒಂದು ತಲೆಯಲ್ಲಿರುತ್ತೆ. ಹಾಗಾಗಿ ನಿದ್ದೆ ಆಗಿದೆಯೋ ಇಲ್ವೋ ಇಲ್ಲ ಗೊತ್ತಿಲ್ಲ, ನಮ್ಮ ಒಂದು ಅಲಾರಾಮ್ ಟೈಮ್ ಏನಿರುತ್ತೆ ಆ ಟೈಮ್ಗೆ ಎದ್ದು ನಮ್ಮ ಮಕ್ಕಳಿಗೆ ಏನು ಮಾಡಬೇಕು ಕೊಡೋದು ಮಾಡೋದು ಮಾಡೋದೇ ಆಗೋಗುತ್ತೆ. ಇಲ್ಲೂ ಕೂಡ ಏನಾಯಿತು, ಬೆಳಗ್ಗೆ ನಾನು ಮೆಂತ್ಯ ಪಲಾವ್ಗೆ ಆಲೂಗೆಡ್ಡೆ, ಬಟಾಣಿ, ಮೆಂತ್ಯ ಸೊಪ್ಪು ಇಷ್ಟೇ ಹಾಕಿ ಮಾಡಬೇಕು ಅಂತ ಆಲೂಗೆಡ್ಡೆ ಎಲ್ಲ ಹಚ್ಚಿಟ್ಟಿದ್ದೀನಿ. ಬಟ್ ಇಲ್ಲಿ ಏನಾಗೋಗಿದೆ, ಆಲೂಗೆಡ್ಡೆ ಹಚ್ಚಿಟ್ಟಿರೋದು ಮರ್ತೇ ಹೋಗಿದ್ದೀನಿ. ಮಸಾಲೆ ಎಲ್ಲ ಹಾಕಿ ಎಲ್ಲ ಆದಮೇಲೆ ಇನ್ನೇನು ಲಾಸ್ಟಲ್ಲಿ ಸ್ವಲ್ಪ ಅಕ್ಕಿ ಹಾಕಬೇಕು ಅನ್ನೋವಂತಹ ಮೂಮೆಂಟಲ್ಲಿ ಆವಾಗ ನೆನ್ಪು ಮಾಡ್ಕೊತಾ ಇದ್ದೀನಿ, ಹಚ್ಚಿಟ್ಟಿರೋ ಆಲೂಗೆಡ್ಡೆ ಇಲ್ಲೇ ಇಟ್ಕೊಂಡು ಹಾಕಿಲ್ವಲ್ಲ ಅಂತ. ಇವತ್ತು ನಾನು ಮೆಂತ್ಯ ಪಲಾವ್ ಮಾಡ್ತಿರೋದ್ರಿಂದ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮೆಂತ್ಯ ಸೊಪ್ಪನ್ನು ಬಳಸಿದ್ದೀನಿ. ಹಾಗಾಗಿ ತರಕಾರಿ ಎಲ್ಲ ಬೇರೆ ಏನೂ ಕೂಡ ಹಾಕಿಲ್ಲ. ಯಾವಾಗಲೂ ಏನಪ್ಪ ಅಂದರೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಏನಾದರೂ ಮೆಂತ್ಯ ಸೊಪ್ಪು ಬಳಸಿದರೆ ಸ್ವಲ್ಪ ತರಕಾರಿ ಎಲ್ಲನೂ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಇವತ್ತು ಮೆಂತ್ಯ ಸೊಪ್ಪನ್ನ ಜಾಸ್ತಿ ಹಾಕಿರೋದ್ರಿಂದ ಮೆಂತ್ಯ ಸೊಪ್ಪು ಜೊತೆಗೆ ಆಲೂಗೆಡ್ಡೆ, ಸ್ವಲ್ಪ ಬಟಾಣಿ ಇಷ್ಟೇ ಹಾಕಿರೋವಂಥದ್ದು. ಹಾಗೆ ನಾನಿವತ್ತು ಕುಕ್ಕರಲ್ಲೇ ಕೂಡ ಮಾಡ್ತಾಯಿರೋದು. ಆಲ್ಮೋಸ್ಟು ಮಕ್ಕಳು ಸ್ಕೂಲ್ಗೆ ಹೋಗೋ ಟೈಮಲ್ಲೆಲ್ಲ ನಾನು ಕುಕ್ಕರಲ್ಲೇ ಪಲಾವೆಲ್ಲ ಏನೇ ಇದ್ದರೂ ಮಾಡೋದು. ಮನೇಲಿರುವಂಥ ಟೈಮಲ್ಲಿ ಮಾತ್ರ ನಾನು ತಪ್ಪಲಲ್ಲಿ ಮಾಡ್ತೀನಿ. ಬಟ್ ಎಷ್ಟೋ ಜನ ನನಗೆ ಕಮೆಂಟ್ ಮಾಡ್ತೀರಾ, ನಾವು ಕುಕ್ಕರಲ್ಲಿ ಮಾಡಿದ್ರು ತಳ ಹಿಡಿಯುತ್ತೆ, ತಳ ಸೀಯುತ್ತೆ ಅಂತ. ಬಟ್ ನಮ್ಮ ಮನೇಲಿ ಯಾವತ್ತೂ ಹಂಗಾಗಿಲ್ಲ. ನಾನು ತೋರಿಸ್ತೀನಿ ನಿಮಗೆ ಬೇಕಾದರೆ, ಕುಕ್ಕರಲ್ಲಿ ಒಂದು ಸ್ವಲ್ಪನೂ ತಳ ಹಿಡ್ದಿರೋದಿಲ್ಲ.
ಸ್ವಲ್ಪ ಚಿಗ್ರುಕೊಂಡ ಅಂದರೆ ನಮ್ಮ ಮನೇಲಿ ಮಂಗ ಎಲ್ಲೈತೆ ಅನ್ನಂಗಿಲ್ಲ, ಇರೋ ಬರೋ ಎಲ್ಲ ಕಡೆ ಮಂಗ ಓಡಾಡ್ತಾ ಇರುತ್ತೆ. ಇವಾಗ ಹೇಳ್ತಾ ಇದ್ದಾನೆ ಫ್ರೂಟ್ಸ್ ಬೇಡ ಅಂತೆ ಅವನಿಗೆ, ಏನಾದರೂ ಸ್ಪೆಷಲಾಗಿ ಹಾಕಿ ಕಳಿಸ್ಬೇಕಂತೆ.
ಓರಿಯೋ.
ತರೋದು ನನ್ನ ತಪ್ಪು, ತಂದಮೇಲೆ ಇವ್ರಿಗೆ ಹೇಳೋದು ಅಷ್ಟು ಸರಿ ಅಲ್ಲ. ನಿಮ್ಮ ಮಗನಿಗೆ ಹಣ್ಣು ಬೇಡವಂತೆ ರೀ,
ವಾ,
ಬೇರೆ ಬೇರೆ ಏನೋ ಹಾಕ್ಕೊಡ್ಬೇಕಂತ ಯಾವಾಗಲೂ ಅಂಟಿ ಅಷ್ಟೇ.
ಬೇರೆದಕ್ಕಿ.
ಮೀನು ಸಾರು ಐತೆ ಹಾಕ್ಕೊಡ್ತೀವಿ. ಏಕೆ ಯಾಕೋ
ನಂಗೆ ಮೀನು ಸಾರು ಇಷ್ಟ ಇಲ್ಲ.
ಮಾಡಿ ಮಾಡಿ ಕೊಡ್ತೀವಲ್ಲ ಅದಕ್ಕೆ.
ಫ್ರೂಟ್ಸ್ ಹಾಕಿ, ಮೀನು ಸಾರ್ಕಿಂತ ಫ್ರೂಟ್ಸ್ ಇಷ್ಟ.
ಹಾಂ, ಏನು ಬೇಕೀಗ?
ನಾ ಫ್ರೂಟ್ ಬೇಕಮ್ಮ, ನಂಗೆ ಮೀನು ಸಾರು ಹತ್ರ ಬೇಡ, ಫ್ರೂಟ್ ಮೀನು.
ಮೊನ್ನೆ ಒಳ್ಳೆ ತಿಂದ್ರು ಅಂದ್ರೆ ಅಪರೂಪ.
ಬಾಡಿ ಲೋಷನ್ ಹಾಕೊಂಡೆ ನಮಗೆ ಎತ್ಕೊ ಬಾ, ಕೊಡ್ತೀನಿ.
ಹ್ಞೂ, ಹಾಕೊಂಡೆ ಹಾಕೊಂಡೆ.
ಹೋಗಿ ಇನ್ನೊಂದ್ಸರಿ ಹಾಕೊಡ್ತಾರೆ, ಎಲ್ಲ ಕರ್ಕಂಡ್ ಸರಿ ಅಂತ ಬೆಳ್ಳಗ್ ಮಾಡ್ತಾರೆ ನಿಮ್ಮಪ್ಪ. ಹೋಗೋ, ಮುಖ ಕ್ರೀಮ್ ಹಾಕಿಲ್ಲ, ಪೌಡ್ರ್ ಹಾಕಿಲ್ಲ.
ಅದು ಊಟ ತಿನ್ನಲ್ಲ.
ಹೋಗು, ಓಡು ಬೇಗ. ಮೂಗಿಗೆ ಡ್ರಾಪ್ಸ್ ಹಾಕ್ಸ್ಕೊಂಡೆ ಕೂತ್ ಬಿಡ್ಬೇಕಿತ್ತು, ಸ್ಪ್ರೇ ಹಾಕೊಂಡು ಕೂರ್ಬೇಕಿತ್ತು.
ಸ್ಪ್ರೇ ಹಾಕಪ್ಪ, ಬಾರಪ್ಪ ಮುಗಿಯ.
ನಾನು ಹೆಂಗೆ ತೊಗೊಳಕ್ ಬಂದೆ?
ಬೆಳಗ್ಗೆ ಹೊತ್ತು ಏನಾದರೂ ರೈಸ್ ಐಟಮ್ ಮಾಡಿದರೆ ಆಲ್ಮೋಸ್ಟ್ ನಾನು ಯಾವಾಗಲೂ ಗಂಜಿ ಕುಡಿತೀನಿ, ಇಲ್ಲಾಂತಂದರೆ ನನಗೆ ಅಂತ ಬೇರೆ ಏನಾದರೂ ಬ್ರೇಕ್ಫಾಸ್ಟ್ ಮಾಡ್ಕೋತೀನಿ. ಬಟ್ ಇವತ್ತು ನಾನು ಏನೂ ಮಾಡ್ಕೋತಾ ಇಲ್ಲ, ಯಾಕಂದರೆ ಒಂಥರ ಟಯರ್ಡ್ ಫೀಲ್ ಆಗೋಗ್ಬಿಟ್ಟಿತ್ತು ನನಗೆ, ಏನೂ ಬೇಡಪ್ಪ ಅಂತ. ಜೊತೆಗೆ ಆ ಮೆಂತ್ಯದು ಒಂಥರ ಅರೋಮ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಹಾಗಾಗಿ ಮನೆಯವ್ರೊಬ್ರಿಗೆ ಮಾತ್ರ ಇವತ್ತು ಗಂಜಿ ಮಾಡಿಕೊಟ್ಟಿದ್ದು. ನನಗೆ ನನ್ನ ಮಕ್ಕಳಿಗೆಲ್ಲರೂ ಕೂಡ ಮೆಂತ್ಯ ಪಲಾವೇನೆ. ಇವಾಗ ನೀವು ನೋಡ್ಬೋದು ಕುಕ್ಕರಲ್ಲಿ ಸ್ವಲ್ಪನೂ ಕೂಡ ಫ್ರೆಂಡ್ಸ್ ತಳ ಹಿಡ್ದಿಲ್ಲ. ಏನಪ್ಪ ಅಂತಂದರೆ ನೀವು ಆದಷ್ಟು ಕುದಿ ಬಂದಾಗ ಯಾವುದನ್ನೇ ಆದರೂ ಅಷ್ಟೇ, ನೀವು ಬಿರಿಯಾನಿ ಆಗ್ಬೋದು ಅಥವಾ ಪಲಾವ್ ಏನೇ ಮಾಡ್ತೀನಿ ಅಂದ್ರೂ ಕುದಿ ಬರಬೇಕು. ನೀವು ಅಕ್ಕಿ ಹಾಕಿದ ಮೇಲೆ ಒಂದು ಸ್ವಲ್ಪ ಕುದಿ ಬರಬೇಕು. ಬಂದಮೇಲೆ ಲೋ ಫ್ಲೇಮ್, ಒಂಚೂರು ಫ್ಲೇಮ್ನ ಕಡಿಮೆ ಮಾಡಿಬಿಟ್ಟು ನೀವು ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ಹಾಕ್ಸಿದ್ರೆ, ಈಗ ನೋಡ್ತಾ ಇದ್ದೀರಲ್ಲ ನಾನು ಮಾಡಿರೋದು ಸ್ಟೇನ್ಲೆಸ್ ಸ್ಟೀಲ್ ಬಟರ್ಫ್ಲೈ ಕುಕ್ಕರಲ್ಲೇ, ಸ್ಟೀಲ್ ಕುಕ್ಕರೇ ಅಂತಲೇ ನೀವು ಅನ್ಕೋಬೋದು. ಈ ಕುಕ್ಕರಲ್ಲೇ ಮಾಡಿದ್ದೀನಿ. ಈ ಒಂದು ಸ್ವಲ್ಪನೂ ಕೂಡ ತಳ ಹಿಡ್ದಿಲ್ಲ.
ಹೇಗಿದೆ ಟೇಸ್ಟ್?
ಸೂಪರ್ ಸೂಪರ್.
ಮಗನಿಗೆ ರುಚಿ ಸಿಗ್ತಾ ಇದೆಯಾ?
ಹ್ಮ್ ಸಿಕ್ತಿದೆ
ಮಗಳಿಗೆ ಉಪ್ಪು ಅದೇ ಪೀರಿ ನೀಟಾಗಿ ಮಾಡ್ತಾರೆ.
ನೋಡಿ, ಪ್ಯೂರ್ ಅಲ್ವಾ ಅದಕ್ಕೆ.
ತಿಂದರು ಯಾವುದೋ ರೋಗ ಇಲ್ಲ. ಟೈಮ್ ಆಯಿತು. ನನಗಂತೂ ಇಷ್ಟ ಆಯಿತು ನಾನು ಮಾಡಿದ್ದು ಮೆಂತ್ಯ ಪಲಾವ್.
ನನಗೆ ಮಾತ್ರ ಉಪ್ಪು ಕಮ್ಮಿ ಅನ್ನಿಸ್ತಿರೋದು ಹಂಗಂದ್ರೆ.
ಹ್ಞೂ, ಯಾಕಂದ್ರೆ ನಮಗೆ ಉಪ್ಪೆಲ್ಲ ಸರಿ ಇದೆ.
ಅಪ್ಪನ ಕೊಟ್ಟು ನೋಡಿ ಗೊತ್ತಾಗುತ್ತೆ.
ಅಪ್ಪ ಯಾವಾಗಲೂ ಉಪ್ಪು ಕಡಿಮೆ ಇದೆ ಅಂತಾನೆ ಹೇಳ್ತಾರೆ ತಾನೇ ಮಮ್ಮ?
ಹ್ಞೂ, ಅಪ್ಪ ಮಗಳು ಪಾರ್ಟ್ನರ್ ಆಗಿದ್ದಾರೆ.
ಹ್ಮ್
ಕರೆಕ್ಟಾಗಿದೆ ಮಾತ್ರ.
ಗ್ಲಾಸ್ ತೆಗೆದು
ಹ್ಞೂ, ನಾನಂತೂ ಇವತ್ತು ಹೊಟ್ಟೆ ತುಂಬ ಮೆಂತ್ಯ ಪಲಾವ್ ತಿಂತೀನಿ
ನಾಳೆಯಿಂದ ಡಯಟು.
ಅಷ್ಟೇ. ಸುಮ್ಮನೆ ತಿಂದೆ ಹೇಳ್ರು, ಬೆಳ್ ಬೆಳಿಗ್ಗೆ ಒಳ್ಳೆ ಕೈಯ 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 ಕೈ ಅಂತಿರ್ತಾರೆ.
ನಾಟಕ ನಾಟಕ ಮಾಡೋದು ನಾಟಕ.
ಹಾಕೊಡ್ಲಾ ಇನ್ನೊಂದು ಸ್ವಲ್ಪ ಏನಾದರೂ?
ಬೇಡಮ್ಮ,
ನಾನು ತಿನ್ನುತ್ತೀನಿ.
ಮೆಂತ್ಯ ಸೊಪ್ಪು ಜಾಸ್ತಿ ಹಾಕಿ ಮಾಡಿರೋದ್ರಿಂದ ಟೇಸ್ಟು ಒಂಥರ ಡಿಫ್ರೆಂಟ್ ಆಗಿದೆ.
ಸ್ವಲ್ಪ ಉಳಿದ್ರೆ ಚೆನ್ನಾಗಿತ್ತು.
ಅದೇ ಒಂಚೂರು ನೀರು ಜಾಸ್ತಿ ಹೊಟ್ಟಿದೆ. ಒಂದು ನಾನು ನಮ್ಮ ನಿಮ್ಮ ಅಪ್ಪಂಗೆ ಇಷ್ಟ ಆಗುತ್ತೆ, ನಮ್ಮ ಮನೆಯವ್ರಿಗೆ ಅಂತಲೇ ಹೇಳೋದು ಬರುತ್ತೆ.
ನಿಮ್ಮ ಅಪ್ಪಂಗೆ ಇಷ್ಟ ಆಗುತ್ತೆ. ನಿಮ್ಮ ಅಪ್ಪಂಗೆ ಹಿಂಗೆ ಇರಬೇಕು, ನಮಗೆ ಉದುದ್ರಾಗಿರಬೇಕು.
ಮೋಗಿಂಗು ಇರಬೇಕು.
ಹ್ಞೂ, ನಮ್ಮ ಅಮ್ಮನಿಗೂ ಹಿಂಗೆ ಇರಬೇಕು, ಒಂಚೂರು ಮೆತ್ತಗೆ ಅನ್ನೋದು.
ಇಷ್ಟ ಆಗುತ್ತೆ ಅಂತ ನೀನೇ ಹೇಳ್ಬಿಟ್ರೆ ತಿಂದು ನಾನು ತಾನೇ ಹೇಳ್ಬೇಕು.
ಅನ್ನ ಹೇಳ್ತಿರೋದಮ್ಮ ಮೆತ್ತ ಮೆತ್ತಗಿದೆ ಅಷ್ಟು ಉದ್ದಿನ ಮಾಡಿದೆ ಅಂತ.
ನಾನೇ ಹೇಳ್ತೀನಲ್ಲ, ನೂರಕ್ಕೆ ಇನ್ನೂರು ಪರ್ಸೆಂಟು ಡಬಲ್ ತ್ರಿಬಲ್ ಇಷ್ಟ ಆಗತ್ತೆ ಅಂತ. ನಾವು ನಿಮ್ಮ ಹೆಂಡತಿಯಾಗಿರೋದ್ರಿಂದ ನಮ್ಮ ಯಜಮಾನ್ರು ಏನು ರೋಸ್ಟೆಡ್ಡೋ, ನಿಮ್ಮ ಯಜಮಾನ್ರಲ್ಲ, ನಮ್ಮ ಯಜಮಾನ್ರಿಗೆ ಏನು ಇಷ್ಟ ಇಷ್ಟ ಆಗಲ್ಲ ಅನ್ನೋದು ನಂಗೆ ಗೊತ್ತಿಲ್ವಾ?
ರೋಸ್ಟೆಡ್ ರೋಸ್ಟೆಡ್. ಹ್ಞೂ, ಅರ್ಥನಾಗಿಲ್ಲ,
ಹಾಂ, ನಿಮ್ಮ ಅಪ್ಪಂಗೆ ಹೇಗಿದ್ರೆ ಟೇಸ್ಟ್ ಇಷ್ಟ ಆಗತ್ತೆ ಅಂತ ನಂಗೆ ಗೊತ್ತಿಲ್ವೇನೋ?
ಅರ್ಥನಾಗಿಲ್ಲ. ಹಂಗ
ನಿಮ್ಮ ಅಪ್ಪನೇ ಹೇಳ್ಬೇಕದು ತಿಂದು.
ಝೆಡ್
ರುಚಿ ರುಚಿಯಾಗಿ ಮಾಡ್ಕೊಡ್ತೀನಲ್ಲ, ಅದಕ್ಕೆ ಈ ಲೆವೆಲಿಗೆ ಮಾತಾಡ್ತೀರ ಅಪ್ಪ ಮಕ್ಕಳೆಲ್ಲ.
ಬೈ ತಿನ್ಬಿಟ್ಟು ಪಲಾವ್ ತಿನ್ಬಿಟ್ಟು ಹೇಳಿ ಸಪ್ಪೆ ಆಯ್ತಾ ಕರೆಕ್ಟ್ ಇತ್ತ ಉಪ್ಪು ಅಂತ.
ಕೊಡಗ ಚಿಂಟು, ನೀನೇ ಅಲ್ಲೇ ಒಂದು ಸ್ಪೂನ್ ನಿಮ್ಮ ಅಪ್ಪಂಗೆ. ಆದ ಇವತ್ತು
ನಾನು ಕುತ್ಕೊಂಡು ಸುಮ್ಮನೆ ಟೈಮ್ ಪಾಸ್.
ಕೊಡಪ್ಪ ಟೇಸ್ಟ್ ನಿಮ್ಮ ಅಪ್ಪಂಗೆ ನೋಡಿ ಹೇಳಿ.
ಉಪ್ಪು ಕರೆಕ್ಟ್ ಇದೆಯಾ?
ಹಿಂಗೆ ಏನು ಮಾಡಿದ್ರೆ ಏನಾದರೂ ಒಂದು ಹೇಳ್ತಾ ಇರ್ತಾರಪ್ಪ.
ಕರೆಕ್ಟ್ ಇದೆ ಅಥವಾ ಕಡಿಮೆ ಇದೆ?
ಆ ಕೊಡ್ಲ ಇನ್ನೊಂಚೂರು ಪಾಪು?
ಅದು ಸಪ್ಪೆ ಇದೆ ಅಂತಿದ್ದಾರೆ.
ನಿಮ್ಮ ಅಪ್ಪನಿಗೂ ನಿಮ್ಮ ಅಕ್ಕನಿಗೆ
ನನಗೂ ಸಪ್ಪೆ, ಇವರಿಬ್ರು ತಿಂತಾರೆ. ಹೇಳ್ತೀನಿ ಉಪ್ಪು ಕಮ್ಮಿ ಉಪ್ಪು ಕಮ್ಮಿ ಅಂತ.
ಅಪ್ಪ ಮಗಳು ಇಬ್ಬರಿಗೂ ಬಾಯಿಗೆಟ್ಟೋಗಿದೆ
ಹಾಂ, ಏನಾದ್ರು ಬಾಯಿಗೆ ಹಾಕ್ಬೇಕು.
ಇಬ್ಬರಿ. ಹ್ಞೂ
ಅಮ್ಮ, ಉಪ್ಪು ಅರ್ಧ ನೀರು ಸುಳ್ಬಿಡು ಬಾಯಲ್ಲಿ.
ಲೈಫಲ್ಲಿ ಉಪ್ಪು ತಿನ್ಬೇಡ ನಂಗೆ.
ಹ್ಞೂ, ಮತ್ತೆ ಮುಂಚೆ ಏನು ಮಾಡಿದ್ರು ಉಪ್ಪು ಕಡಿಮೆ ಅಂತೀರಲ್ಲ, ಮತ್ತೆ ಅಷ್ಟು ಕರೆಕ್ಟಾಗಿ ಉಪ್ಪಿದೆ.
ಈ ಫುಲ್ ಬಾಕ್ಸ್
ಬಾಯಿ ಸುರಿದ್ಬಿಡ್ಬೇಕು ನನ್ನ ಮಗ ಹೇಳಿದ್ರೆ.
ಅದು ಫುಲ್ಲು ತಿನ್ಬೇಕು.
ತಿನ್ಸಿದ್ರೆ ಅವಾಗ ಇನ್ನೊಂದ್ಸರಿ ಉಪ್ಪು ಕಡಿಮೆ ಅನ್ನೋದಿಲ್ಲ, ಕರೆಕ್ಟಾಗೈತೆ ಅಂತಾರೆ. ಓಕೆ ಫ್ರೆಂಡ್ಸ್, ಅಂತೂ ಚಿಂಟುನ ಸ್ಕೂಲಿಗೆ ಇವತ್ತು ಕಳಿಸೋ ಹಾಗಾಯಿತು. ಒಂದು ಸ್ವಲ್ಪ ಆರಾಮಾಗಿ ಇದ್ದ, ಬಟ್ ಆದರೂ ಕೂಡ ಅವನಿಗೆ ಅದೇನು ಮೂಗು ಕಟ್ಟಿರೋದು ಸ್ವಲ್ಪ ಇದೆ, ಹಾಗೆ ಇನ್ನೂ ಇದೆ. ಬಟ್ ನಮ್ಗೆ ಇವತ್ತು ಬೇಡ ಅಂತ ಅಂದ್ಕೊಂಡಿದ್ದಿದ್ದು. ಅವನೇ ಇಲ್ಲಮ್ಮ ಇವತ್ತು ಪರವಾಗಿಲ್ಲ ಹೋಗ್ತೀನಿ ನಾನು, ಆರಾಮಾಗಿದ್ದೀನಿ ಅಂತ ಅಂದ. ಹಾಗಾಗಿ ಓಕೆ ಹೋಗಲಿ ಅಂತ ನಿನ್ನೆ ಮಧ್ಯಾಹ್ನ ಮೇಲೆ ಶುರು ಮಾಡಿದ್ದು. ಇವತ್ತಿಗೆ ಬೆಳಗ್ಗೆ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೇನು ಮಧ್ಯಾಹ್ನ ಅಡುಗೆ ಎಲ್ಲ ಏನೂ ಮಾಡೋ ಹಾಗಿಲ್ಲ, ಅದೇ ಫಿಶ್ ಸಾಂಬಾರಿದೆ. ಹಾಗಾಗಿ ಇನ್ನೇನು ಮಾಡೋಕ್ಕೆ ಹೋಗಲ್ಲ. ಇದೊಂಚೂರು ನೆಕ್ಕನ್ನು ನೀಟಾಗಿ ಎಲ್ಲ ಬಿಚ್ಚಿಬಿಟ್ಟು ಈ ನೆಕ್ ಮಾತ್ರ ಇನ್ನೊಂದು ಸರಿ ವೀಡಿಯೋ ನೋಡಿ ಇದು ಯಾವ ರೀತಿಯಾಗಿ ಕೊಡಬೇಕು ಅನ್ನೋದನ್ನು ನೋಡಿಕೊಂಡು ಸ್ಟಿಚ್ ಮಾಡ್ಕೊತೀನಿ. ಇದೊಂದು ಬರ್ತಾಯಿಲ್ಲ ನನಗೆ, ಇದೊಂದೇ ಒಂದು ನನಗೆ ಬಂದುಬಿಟ್ರೆ ನಾನೇ ನೀಟಾಗಿ ಟಾಪು ಪ್ಯಾಂಟ್ ಎರಡು ಸ್ಟಿಚ್ ಮಾಡ್ಕೊಂಬಿಡ್ತೀನಿ. ಆ ಲೆವೆಲಿಗೆ ನಾನು ಸ್ಟಿಚಿಂಗ್ ಕಲಿತಿದ್ದೀನಿ, ಕಲಿತಾ ಇದ್ದೀನಿ ಅನ್ನೋದು ಖುಷಿ. ಫಸ್ಟ್ ಅಟೆಂಪ್ಟಲ್ಲಿ ಚೆನ್ನಾಗಿ ಮಾಡಿದ್ದೀನಲ್ಲ, ಅದೇ ಖುಷಿ. ನೋಡೋಣ ಹೇಗೆ ಬರುತ್ತೆ ಅಂತ ಇದೆ. ಇವತ್ತು ಇದೊಂದು ಆಲ್ಟ್ರೇಷನ್ ಮಾಡ್ತೀನಿ ಕೂತ್ಕೊಂಡು. ಹಾಗಾಗಿ ಏನು ಕೆಲಸ ಎಲ್ಲ ಇನ್ನೇನಿದ್ರು ನಾನು ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಇವತ್ತು ಗಂಜಿ ಗಿಂಜಿ ಎಲ್ಲ ಏನೂ ಕೊಡ್ತಿಲ್ಲ, ಮೆಂತ್ಯ ಪಲಾವ್ ತಿನ್ನೋಣ ಅಂತ ಅಂದ್ಕೊಂಡು ಹಾಗಾಗಿ ಇವಾಗ ಹೋಗಿ ಸ್ವಲ್ಪ ತಿಂಡಿ ತಿಂದು ಒಂದು ಸ್ವಲ್ಪ ಪೇಪರ್ ಓದ್ಬಿಟ್ಟು ಆನಂತರ ರೆಸ್ಟ್ ಮಾಡೋದಷ್ಟೇ ಇವತ್ತು. ಹಾಗಾಗಿ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. I hope ನಿಮ್ಮೆಲ್ಲರಿಗೂ ನನ್ನ ಒಂದು ವ್ಲಾಗ್ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತಾ bye friends, thank you for watching, bye bye. Like and share and comment and subscribe. ನನ್ನ ಮಕ್ಕಳಾದರೆ ತುಂಬ ಚೆನ್ನಾಗಿ ಹೇಳ್ತಾರೆ, ನನಗೆ ಸ್ವಲ್ಪ ಹೇಳೋದಕ್ಕೆ ಹಿಂಸೆ, ಬಾಯಿ ತೊದಲಿಸುತ್ತೆ. ಹಾಗಾಗಿ ಬಾಯ್.